Sir ಹೇಳಿ, ಡೈರಿ ಅಭ್ಯರ್ಥಿಯಾಗಿ ತುಂಬ ತಡವಾಗಿ ಘೋಷಣೆ ಮಾಡಿಕೊಂಡಿದ್ದೀರಿ, ತುಂಬ ತಡವಾಗಿ ಸಂಘಟನೆ ಆಯ್ತಿದೆ.
ಇಲ್ಲ, ನಾನು ನನ್ನ ಹಳ್ಳೀಲಿ ಸುಮಾರು 28-30 ವರ್ಷದಿಂದ ವಿರೋಧವಾಗಿ ನನ್ನನ್ನು ಅಧ್ಯಕ್ಷನ ಆಯ್ಕೆ ಮಾಡಿಟ್ಟಿದ್ದಾರೆ. ನಾನು ಮುಂಚೆನೇ ಆಕಾಂಕ್ಷಿ ಆಗಿದ್ದೆ. ಸೊ ಇಲ್ಲಿ ನಮಗೆ ಗೊತ್ತಿಲ್ಲದೆ ಕೆಲವು ವಿಚಾರಗಳಾಗಿ ಮುಂಚೆನೇ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋ ದೃಷ್ಟಿಯಲ್ಲಿದ್ವಿ. ಸೊ ಅದರಿಂದ ನಿಮಗೆ ಲೇಟ್ ಅಂತ ಕಾಣುತ್ತೆ.
ಈಗ ಶಾಸಕರು ಬಂದಿದ್ದರು, NDAಯಿಂದ ಒಂದೇ ಕ್ಯಾಂಡಿಡೇಟು ಅಂತ ಮಾತುಕತೆ ನಡೀತು. ಏನೇನು ಚರ್ಚೆ ಆಯಿತು ಸರ್?
ಎಲ್ಲ ಕೇಳಿದ್ರು, ಅವ್ರಿಗೆ ಸಪೋರ್ಟ್ ಮಾಡಿ ಸತೀಶ್ ಅಂತ. ಸೊ ನಾವು ಯಾವ ಮಾನದಂಡದಲ್ಲಿ ನಮಗೆ ಸೀನಿಯಾರಿಟಿ ಕೊಡಿ, ಅರ್ಹತೆ. ಈ ಡೈರಿಗೆ ಹೋಗಲಿಕ್ಕೆ ಒಂದು ಈ ಬಡಬಗರು 5-10 ಲೀಟ್ರ್ ಹಾಕಿ ಜೀವನ ನಡೆಸ್ತಕ್ಕಂಥ ಒಂದು ಸಂಸ್ಥೆ ಇದು. ಅದರ ಬಗ್ಗೆ ಕಾಳಜಿ ಮತ್ತು ಹಿನ್ನೆಲೆ ಇರ್ತಕ್ಕಂಥವ್ರಿಗೆ, ಈಗ ನನ್ನ ತಂದೆನೂ ಪಶುಸಂಗೋಪನೆಯಲ್ಲಿ ಡಾಕ್ಟ್ರು, ಅವರು ವೆಟರ್ನರಿ ಡಾಕ್ಟ್ರು. ಸೊ ನಮಗೂ ಸ್ವಲ್ಪ ರೈತ ಹಿನ್ನೆಲೆ ಇರೋದ್ರಿಂದ ಸೊ ನಮಗೆ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ವಿ. ಬಟ್ ಶಾಸಕರು ಚೆನ್ನಾಗಿದ್ದಾರೆ, ಬಟ್ ಇಲ್ಲ ಈ ಸರಿ ಬಿಟ್ಬಿಡಿ ಅಂತಂದರು. ಯಾಕೋ ನನಗೆ ಅವತ್ತು ಒಂದಿನ ಸಮಯ ಕೊಟ್ಟೆ, ನೀವು ಇವತ್ತು ನಮ್ಮ ಜಿಲ್ಲಾ ನಮ್ಮ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಲೀಡರ್ಗಳನ್ನ ಕರೆದು ನೋಡಿ ಅಂತ. ಬಟ್ ಅವರು ಅವತ್ತು ಮಾಡಲಿಲ್ಲ. ಸೊ ನಾನು ನಮ್ಮ ಲೀಡರ್ಗಳನ್ನು ಕೇಳಿ ಮುಂದುವರೆದು ಬಿಟ್ಟೆ. ಹಾಗಾಗಿ ನಾನು ಪ್ರಾಮಾಣಿಕತೆಗೆ ನನ್ನ ಒಂದು ಪರೀಕ್ಷೆನ ಎಲ್ಲಿ ಇದ್ದೀನಿ ಅನ್ನೋದು ನನ್ನ ದೃಷ್ಟಿ.
ಈಗ ನಿಮ್ಮ ಲೀಡ್ರುಗಳು ಈ ಸಮಯದಲ್ಲಿ ಇನ್ನೂ ಟೈಮ್ ಇದೆ, ಹಿಂದೆ ತಗೋ ಅಂದರೆ ಹಿಂದೆ ಹೋಗುವಂಥ ಚಾನ್ಸಸ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ನನ್ನ ಓಟು ಇದೆಯಲ್ಲ ಮತ, ಅದು ಹಾಕಲಿಕ್ಕೆ ಇನ್ನೊಬ್ಬರಿಗೆ ಅರ್ಹತೆ ಇರಬೇಕು.
ಯಾವುದೇ ಕಾರಣಕ್ಕೂ ಹಿಂದೆ ಹೋಗಲ್ಲ. ಹ್ಞೂ ಹಾಂ ಹ್ಞೂ
ಇದು ಕೋಆಪ್ರೇಟಿವ್ ಸೆಕ್ಟ್ರು. ಅದು ನಾನು ಕಂಪೇರ್ ಮಾಡಿಕೊಂಡ್ರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಕ್ಕಪಕ್ಕ ಯಾರೂ ಇಲ್ಲ, ನನ್ನ ಓಟ್ ನಾನೇ ಹಾಕ್ಕೋಬೇಕು ಅಂಥ ಸ್ಥಾನದಲ್ಲಿ ನಾನಿದ್ದೇನೆ.
ಹ್ಞೂ ಹ್ಞೂ ಸೊ ಸ್ಪರ್ಧೆ ಖಚಿತ ಅಂತೀರಿ
ಖಚಿತ ಸ್ಪರ್ಧೆ ಖಚಿತ, ಅದು ಪ್ರಾಮಾಣಿಕತೆಗೆ.
ಸರ್. ಈಗ ಒಂದೊಂದು ಮಾತುಗಳು ಪಬ್ಲಿಕ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಒಂದು BJP ಬಣದವರ ಒಳಗೊಳಗೆ ನಿಮ್ಮನ್ನು ನಿಲ್ಲಿಸಿದ್ದಾರೆ ಅಂತ ಒಂದು ಮಾತುಗಳು ಕೇಳಿ ಬರ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ. ಜೊತೆಗೆ ಕೇಶವಮೂರ್ತಿ ಬಣದವರು ಇಲ್ಲ ನಾವೇ ನಿಲ್ಲಿಸಿದ್ದೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತುಗಳು, ಕೇಶವಮೂರ್ತಿ ಅವರೇ ನಿಲ್ಲಿಸೋರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡೋದಾದರೆ.
ಇಲ್ಲ, ಅದರ ಬಗ್ಗೆ ಹೊರಗಡೆ ಜನಗಳ ಬಗ್ಗೆ ಲೀಡರ್ಗಳ ಬಗ್ಗೆ ನಾನು ಮಾತಾಡೋ, ಯಾಕೆ ನನ್ನ ಕಿವಿಗೆ ಏನು ಬಿದ್ದಿಲ್ಲ.
ಹಾಂ
ಹಾಗಾಗಿ ನನ್ನ ಕಡೆಯಿಂದ ಅದೆಲ್ಲ ಸುಳ್ಳು ಅಂತ ನೀವು ಅದನ್ನು ಅವಲೋಕನ ಮಾಡ್ಬೋದು.
ಹಾಂ ಯಾರೂ ನಿಮ್ಮನ್ನು ನಿಲ್ಲಿಸಿಲ್ಲ, ಯಾರೂ ನಿಮ್ಮನ್ನು ನಿಲ್ಲಿ ಅಂತ ಒತ್ತಾಯ ಮಾಡಿಲ್ಲ ಎರಡು ಬಣದವರು.
ಹೊರಗಡೆ ಪ್ರಪಂಚ ಹೇಗಿದೆ ಏನು ಹೇಳಿ, ನನ್ನ ಯಾರು ಹೇಳಿದ್ನಲ್ಲ, 30 ವರ್ಷದಲ್ಲಿ 6 ಚುನಾವಣೆ ಬೆಂಗಳೂರು ಡೈರಿ ಆಗಿದೆ.
ಹಾಂ
ನಾನು ಓಟ್ ಕೇಳಿದವರು ನನ್ನ ಹತ್ರ ಆಮಿಷ ಹೊಡೆದವರೇ ಇಲ್ಲ.
ಹ್ಞೂ
ಹಾಗಾದ್ಮೇಲೆ ಇಲ್ಲಿ ಯಾರು ಕೇಳ್ತಾರೆ ನನ್ನನ್ನು?
ಹಾಂ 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 ಯಾವುದೇ ಒತ್ತಡ ಇಲ್ಲ.
ಇಲ್ಲ ಇಲ್ಲ, ಯಾವುದೇ ಒತ್ತಡ ನನಗೆ ಯಾವುದೂ ಇದಿಲ್ಲ. ನಾನು ಸ್ವತಂತ್ರವಾಗಿ ನಿರ್ಧಾರ ಮಾಡಿ ನಮ್ಮ ನಾಯಕರುಗಳನ್ನ ಕೇಳಿ ನಾನು ಆಕಾಂಕ್ಷಿಯಾಗಿದ್ದೆ. 4 ತಿಂಗಳಿಂದನೇ ಒಬ್ಬರಿಗೆ ತಿಳಿಸಿದ್ದೆ ಲೀಡ್ರ್ಗಳಿಗೆ. ಬಟ್ ಅವರು ನಮ್ಮನ್ನು ಮೋಸ್ಟ್ಲಿ ಕೇವಲವಾಗಿ ತೊಗೊಂಡ್ರೇನೋ ಗೊತ್ತಿಲ್ಲ. ಹಾಗಾಗಿ ಇದರಲ್ಲಿ ನನ್ನ ಪ್ರಾಮಾಣಿಕತೆಯನ್ನು ಪರೀಕ್ಷೆ ಮಾಡೋಣ ಅನ್ನೋದು ನನ್ನ ದೃಷ್ಟಿ.
ಸೊ ಪ್ರಾಮಾಣಿಕತೆಗೆ ಎಷ್ಟು ಜನ ಓಟ್ ಹಾಕ್ತಾರೆ ಅನ್ನೋದು.
ನೋಡೋಣ ಅಂತ. ಯಾಕೆಂದರೆ ಪಾಪ ಅವರು ಕೂಡ ಇರುತ್ತೆ ಕೆಲವಾರು ಜನಕ್ಕೆ. ಈಗ ಕೆಲವ್ರಿಗೆ ಏನು ಅನಿಸುತ್ತೆ, ಈಗ ನನ್ನನ್ನು ಸೇರಿ ಇವತ್ತಿನ ಪರಿಸ್ಥಿತಿಲಿ ಏನಾಗಿದೆ, ಈ ಚುನಾವಣೆ ಅಂದರೆ ಯಾರೋ ಒಬ್ಬ ಲೀಡ್ರ್ ನನ್ನ ಮನೆ ಏನು ಡೈರಿ ಚುನಾವಣೆ ಇದೆ ಅಂದರೆ ಥೂ ಇಂಥ ಕಚಡಗಳ್ರಿ ಅಧ್ಯಕ್ಷರು ಅಂತ ಮಾತಾಡಿದ್ರು, ನನ್ನನ್ನು ಸೇರಿ.
ಹ್ಞೂ ಹಾಂ ಹಾಂ
ನಾನು ಹೇಳ್ತೀನಿ, ನನ್ನ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಿರೋದು ಭಿಕ್ಷೆ.
ಹಾಂ.
ನಾವು ಯಾವುದೇ ಕರಪ್ಷನ್ ಲೈಫಲ್ಲಿ ಸಾಮಾಜಿಕ ದುಡ್ಡನ್ನು ಬಳಸಿದ್ದಾಗಲಿ, ಸ್ವಂತ ನನ್ನ ಮನೆಗೆ ಅಥವಾ ಯಾವುದೇ ಒಂದು 10 ಅರ್ಧ ಅಡಿ ಜಾಗ ಮಾಡಿದ್ದಾಗಲಿ ಲೈಫಲ್ಲಿಲ್ಲ. ನನ್ನ ಕುಟುಂಬ, ನನ್ನ ಮನೆ ದೇವಸ್ಥಾನ, ನನ್ನ ಮನೇಲಿರೋ ದೇವರುಗಳು, ಆ ರೀತಿ ನಾನು ಬೆಳೆದು ಬಂದಿರೋನು. ಹಾಗಾಗಿ ಈ ದಿನ ಏನಾಗಿದೆ ಅಂದರೆ ಎಲ್ಲರನ್ನೂ ಸೇರಿಸಿ ಆ ಮಟ್ಟಕ್ಕೆ ಮಾತಾಡ್ತಾರೆ. ಸೊ ಅದ್ರ ಒಳಗಡೆ ಇರುತ್ತೆ ಅವ್ರಿಗೆ ಒಂದು ಪ್ರಾಮಾಣಿಕತೆ ಇರ್ತಕ್ಕಂಥ ವ್ಯಕ್ತಿ ಬಂದರೆ ಮಾಡ್ಬೋದು ಅಂತ. ಅದನ್ನು ಪರೀಕ್ಷೆ ಮಾಡೋಣ ಅನ್ನೋದು ನನ್ನ ದೃಷ್ಟಿ. ಸೊ ನೋಡಬೇಕು ಮುಂದೆ.
ಈಗ ನೆಲಕುಂಟೆ ಸತೀಶ್ ಅವರಿಗೆ ಮತ ಹಾಕಿದರೆ ಏನು ಬದಲಾವಣೆ ಆಗಬಹುದು? ಏನಾದರೂ ನಿರೀಕ್ಷೆಗಳು ಇಟ್ಕೋಬಹುದಾ ರೈತರುಗಳು ಅಂತ?
ಈ ಏನು ಬಮೂಲ್ ಅನ್ನೋ ಸಂಸ್ಥೆ ಇದೆ, ಅದರಲ್ಲಿ ಒಬ್ಬ ನಿರ್ದೇಶಕನ ಸ್ಥಾನ ಹೇಗಿರಬೇಕು ಅನ್ನೋದನ್ನು ಮೊದಲನೇದಾಗಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಈಗ ಇದುವರೆಗೂ ಆಗಿರ್ತಕ್ಕಂಥ ಇದರಲ್ಲಿ ನಾವು ಕಂಡಂಥದ್ದಲ್ಲಿ ಎಷ್ಟೋ ಜನ ಬಡಬಗ್ಗರು ಬೆಳಗ್ಗೆ ಹಾಲುಗಳು ಹಾಕೋರಲ್ಲ, ಮಹಿಳೆಯರು ಬೆಳಗ್ಗೆ 3 ಗಂಟೆ 4 ಗಂಟೆಗೆ ಹೇಳ್ತಾರೆ. ಒಬ್ಬ ರೈತನ ನೋಡಬೇಕಾದ್ರೆ ನೀವು ಆತನ ಹಿಮ್ಮಡಿಯಿಂದ ನೋಡಬೇಕು, ಕಾಲು ಹಿಮ್ಮಡಿ ಒಡೆದಿರುತ್ತೆ ಅವನ ಹಿನ್ನೆಲೆ. ಅದರಲ್ಲಿ ಬಂದಂಥ ದುಡ್ಡಲ್ಲಿ ನಾವು ಬೇರೆ ರೀತಿ ಸಂಸ್ಥೆಗಳನ್ನ ಹೋಗ್ತಕ್ಕಂಥ ನಾವು ಆಯ್ಕೆ ಮಾಡಿ ಹೋಗ್ತಾರಲ್ಲ, ಅವ್ರು ನಡ್ಕೋತಾರೆ ಅಂದರೆ ಎಷ್ಟು ಅವಮಾನ ಆಗುತ್ತೆ. ಈಗ 181 ಸಂಸ್ಥೆಯಲ್ಲಿ ನಮ್ಮ ಸಹಕಾರ ಸಂಘಗಳಲ್ಲಿ ಎಷ್ಟು ಜನ ಬಡ ಮಕ್ಕಳು, ಬಡ ಸದಸ್ಯರ ಮಕ್ಕಳು, ಒಳ್ಳೆ ಚೆನ್ನಾಗಿ ಓದಿರ್ತಕ್ಕಂಥ ಮಕ್ಕಳಿಲ್ಲ. ಯಾರನ್ನಾದರೂ ನಮ್ಮ ಬೆಂಗಳೂರು ಡೈರಿಗೆ ಉಚಿತವಾಗಿ ಇದುವರೆಗೂ ಸೇರಿಸಿದ್ದು ಮಾನ ಇದಿದೆಯಾ?
ಹ್ಞೂ
ಉದಾಹರಣೆಗಳಿಲ್ಲ. ಈಗ ನಮ್ಮ ನಾರ್ತ್ ಬೆಂಗಳೂರು ಉತ್ತರ ಲಾಸ್ಟೆಲ್ಲ ಫಸ್ಟಲ್ಲಿತ್ತು.
ಹ್ಞೂ
ಈಗ ಲಾಸ್ಟ್ 5 ವರ್ಷದಲ್ಲಿ ಅದು 4-5 ಹೊರಟೋಗಿದೆ. ಉತ್ತಮ ಅಧಿಕಾರಿಗಳಿಲ್ಲ, ಎಲ್ಲ ಚೇಂಜ್ ಆಗೋದ್ರು. ನಾನು ಕೂಡ ನೋಡ್ತಾ ಇದ್ದೀನಿ. ಬಟ್ ನಮ್ಮ ಸಂಸ್ಥೆಯಲ್ಲಿ ಯಾರೂ ನಮ್ಮ ಸಂಘಕ್ಕೆ ಮಾತಾಡೋದಿಲ್ಲ, ಬಟ್ ನಾವು ಒಬ್ಸರ್ವ್ ಮಾಡ್ತಾ ಇರ್ತೀವಿ. ಸೊ ಹೀಗಾಗಿ ಮುಂದಿನ ಅದನ್ನು ಬೇರೆ ರೀತಿ ಒಳ್ಳೆಯ ಇದಕ್ಕೆ ಪ್ರಯತ್ನ ತೊಗೊಂಡೋಗೋಣ ಅನ್ನೋದು ಒಂದು ದೃಷ್ಟಿ ನಂದು.
ಈಗ ಮೊನ್ನೆ ಕೇಶವಮೂರ್ತಿ ಅವರು ಒಂದು ಸಭೆ ಕರೆದು ಸಭೆಯಲ್ಲಿ ಒಂದು ಆರೋಪವನ್ನು ಮಾಡಿದರು. ಇಬ್ಬರು ಆಕಾಂಕ್ಷಿಗಳು ನನ್ನ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಅಷ್ಟು ಕೋಟಿ ಹೊಡೆದ ಇಷ್ಟು ಕೋಟಿ ಹೊಡೆದ ಅಂತ ಒಂದು ಆರೋಪವನ್ನು ಮಾಡಿದ್ದಾರೆ.
ಇಲ್ಲ, ನಾವು ಬೇರೆಯವ್ರ ಬಗ್ಗೆ ಅಪಪ್ರಚಾರ ಮಾಡೋದಕ್ಕಿಂತ ಮಾಧ್ಯಮಗಳು ನೀವಿದ್ದೀರಿ, ಅವಲೋಕನ ಮಾಡ್ತೀರಿ, ಹಿನ್ನೆಲೆ ಏನು ಜನಗಳಿಗೆ, ನಮ್ಮ ಸದಸ್ಯರಿಗೆ ಗೊತ್ತಿರುತ್ತೆ, ಈ ಅಧ್ಯಕ್ಷಗಳಿಗೆ ಗೊತ್ತಿರುತ್ತೆ, ಅವ್ರ ಹತ್ರ ನೀವು ಮಾತಾಡಿದಾಗ ಗೊತ್ತಾಗ್ತದೆ.
ಹ್ಞೂ
ನಾವು ಯಾಕೆ ಮಾಡಬೇಕು ಇನ್ನೊಬ್ಬರ ಬಗ್ಗೆ?
ಹ್ಞೂ ಹ್ಞೂ
ನನ್ನದೇನೋ ನಾನು ಮಾತಾಡ್ತೀನಿ, ಇನ್ನೊಬ್ಬರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ.
ಹಾಂ. ಯಾವುದೇ ಆರೋಪಗಳು ಮಾಡಿಲ್ಲ ಹಂಗಾರೆ.
ಇಲ್ಲ ಇಲ್ಲ ಇಲ್ಲ,
ಗೆಲ್ಲುವಂಥ ವಿಶ್ವಾಸ ಇದೆಯಾ ಅನ್ನೋದು ಕೊನೆಯದಾಗಿ.
ಇದೆ, ಗೆಲುವು ಅನ್ನೋ ವಿಶ್ವಾಸ ಇದೆ, ಗೆದ್ದೇ ಗೆಲ್ತೀನಿ, ಸತ್ಯ.
ಹಾಂ, ಗೆಲ್ಲುವಂಥ. Okay sir.